ಇವತ್ತು 9ನೇ ವರ್ಷ ದೇವಸ್ಥಾನ ನಿರ್ಮಾಣ ಸ್ಟಾರ್ಟ್ ಮಾಡಿ ಈ 9ನೇ ವರ್ಷದಲ್ಲಿ ಗುರುವಾರ ಗುರುಪೌರ್ಣಿಮೆ ಬಂದಿದ್ದು ನಮ್ಮೆಲ್ಲರ ಅದೃಷ್ಟ. ಈ ಗುರುಪೌರ್ಣಿಮೆ ಉತ್ತರಾಯಣದಲ್ಲಿ 24 ವರ್ಷಕ್ಕೊಂದ್ಸಲ ಬರೋಂಥದ್ದು. ಈ ಒಂದು ಲಗ್ನ ಕೂಡಿ ಬಂದಿದೆ ನಮಗೆ. ಒಳ್ಳೆ ತುಂಬ ವಿಶೇಷವಾಗಿ ಒಳ್ಳೆ ಪೂಜೆಗಳೆಲ್ಲ ಆಯಿತು. ಜೊತೆಗೆ ಮಂಜಣ್ಣವ್ರು ಬಂದಿದ್ದಾರೆ, RR ನಗರ ತುಂಬ ಸೇವೆ ಮಾಡಿದ್ದಾರೆ ಇಲ್ಲಿ. ಇನ್ನು ನಮ್ಮ ಜೊತೆಯಲ್ಲೇ ಒಂದು ಮುಖ್ಯವಾದ ವಿಷಯ ಹೇಳಬೇಕಂದ್ರೆ ಇಲ್ಲಿ ಮಹೇಶ್ ಅಂತ ಇದ್ದಾರೆ, ನಮ್ಮ ತುಂಬ ಸ್ನೇಹಿತರು. ಇವತ್ತು ಈ ಪಾಯ ಹಾಕಿರೋವಾಗ್ನಿಂದ ಇಷ್ಟು ಕೆಲಸ ಆಗ್ಬೇಕಂದ್ರೆ ಈ ದೇವಸ್ಥಾನದಲ್ಲಿ ಈ ಮಹೇಶ್ ಎಲ್ಲ ಒಂದು ಕೆಲಸದಲ್ಲೂ ಕೂಡ ನಾನು ಇದೀನೇನಂತ ಪಾಪ ಕಷ್ಟ ಬಿದ್ದು ರಾತ್ರಿ ಆಗಲು ದುಡ್ದಿರೋಂಥವ್ರು, ಜೊತೆಗೆ ಪ್ರೋತ್ಸಾಹ ಮಾಡಿರೋರು ಅಕ್ಕಪಕ್ಕದ ಗ್ರಾಮಸ್ಥರು, ಇಲ್ಲಿ ದೊಡ್ಡವರೆಲ್ಲ ತುಂಬ ಜನ ಇದ್ದಾರೆ. ಇವತ್ತು ಈ ಮಠದ ಆಗಿದೆ. ಇನ್ನೊಂದು ವಿಶೇಷ ಏನಂದರೆ ಗಣಪತಿ ಸುಬ್ರಹ್ಮಣ್ಯೇಶ್ವರ, ಅದು ಬಾಬಾರವರು ನನ್ನ ಕನಸಲ್ಲಿ ತೋರಿಸಿರೋಂಥ ಒಂದು ಕಲ್ಲದು. ಚಿಕ್ಕ ಕಲ್ಲಾಗಿದ್ದಿದ್ದು ರೂಪ ಇಲ್ದಂಗಿತ್ತು. ಇವತ್ತು ನಾವು ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ರೂಪ ನೋಡ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಏನಂದರೆ ಆರತಿ ಮಾಡೋ ಸಮಯದಲ್ಲಿ ಆ ಒಂದು ವಿಗ್ರಹದಲ್ಲಿ ಬೆವರು ಬರುತ್ತೆ. ಆ ಬೆವರು ಒಂದೊಂದು ಹನಿ ಬೀಳಂಥದ್ದು ಈ ಅಭಿಷೇಕ ಮಾಡಿದ ತೀರ್ಥಕ್ಕೆ ಮಿಕ್ಸ್ ಆಗುತ್ತೆ. ತುಂಬ ಜನ ಭಕ್ತಾದಿಗಳು ಆ ತೀರ್ಥ ಹಾಕ್ಸ್ಕೊಂಡು ಹೋಗ್ತಾರೆ, 3 ಚೆಂಬು ತೀರ್ಥ ಹಾಕ್ಸ್ಕೊಂಡು ಹೋಗ್ತಾರೆ. ಬರೋವಾಗ ಹತ್ಕೊಂಡು ಬರ್ತಾರೆ, ತುಂಬ ಕಷ್ಟಗಳು ಹೇಳ್ಕೊಂಡು ಬರ್ತಾರೆ ಇಲ್ಲಿ ಬರೋವಾಗ. 99% ತುಂಬ ಜನ ಇಲ್ಲಿ ತುಂಬ ಕಷ್ಟದಲ್ಲೇ ತುಂಬ ಹತ್ಕೊಂಡು ಬರೋಂಥ ಜನ ಜಾಸ್ತಿ ಇದ್ದಾರೆ. ಅದೇ ಒಂದು 2 ವಾರ 3 ವಾರ ಆದಮೇಲೆ ಇಲ್ಲಿಂದ ಅಷ್ಟು ಸಂತೋಷವಾಗಿ ಸೇವೆಗಳು ಮಾಡಿಕೊಂಡು ತುಂಬ ಸಂತೋಷವಾಗಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಒಂದು ಇಲ್ಲೊಂದು ಪವಾಡ. ಇನ್ನೊಂದೇನೆಂದರೆ ದುನಿ ಸೇವೆ ಅಂತ. ಈ ಒಂದು ದುನಿ ಅಂದರೆ ನಿಮ್ಗೆಲ್ಲರೂ ಗೊತ್ತಿರ್ಬೋದು. ಬಾಬಾ ಅವರ ಅಣ್ಸಿರೋ ಅಗ್ನಿ ನಾವು ಇವತ್ತಿಗೂ ನಾವು ಶಿರ್ಡಿಯಲ್ಲಿ ನೋಡ್ಬೋದು, ದ್ವಾರಕಾಮಾಯಲ್ಲಿ. ಬಾಬಾರವರಿಗೆ ಸಮಾಧಿಯಾಗಿ 106 ವರ್ಷ ಆಯಿತು. ಬಾಬಾರವರು ಇರುವಾಗ 48 ವರ್ಷ, 154 ವರ್ಷ ಇವತ್ತಿಗೂ ಈ ಕ್ಷಣ ಕುರಿತಾರೆ ಅಂತ ಅಲ್ಲಿಂದ ತಂದು ಇಲ್ಲಿ ಅಗ್ನಿಯನ್ನು ಸ್ಥಾಪನೆ ಮಾಡಿರೋದು. ಇಲ್ಲಿ ನಿತ್ಯಾಗ್ನಿ ಉರಿತಾ ಇದೆ. ಆ ಅಗ್ನಿಯಲ್ಲಿ ಬರೋಂಥ ಬೂದಿನೇ ವಿಭೂತಿಯಾಗಿ ಇಲ್ಲಿ ಪ್ರಸಾದ ಕೊಡೋಂಥದ್ದು. ಅದರಲ್ಲೂ ತುಂಬ ಆರೋಗ್ಯ ಸಮಸ್ಯೆ ಆಗಲಿ ಬೇರೆ ಏನೇ ಒಂದು ಅವರು ಕಷ್ಟಗಳು ಪರಿಹಾರಕ್ಕೆ ಇಲ್ಲಿ ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ತೀರ್ಥ ಮತ್ತು ದುನಿ ಒಂದು ವಿಭೂತಿನೇ ಇಲ್ಲಿ ಒಂದು ಪವಿತ್ರವಾದಂಥ ಪ್ರಸಾದ. ತುಂಬ ಜನಕ್ಕೆ ಒಳ್ಳೆಯದಾಗ್ತಾಯಿದೆ. ಜೈ ಸಾಯಿರಾಮ್.